ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಗುಜ್ಜೆ ಸುಕ್ಕ, ಹಲಸಿನಕಾಯಿ ಸುಕ್ಕ. ಇದನ್ನು ಕಡಲೆ ಹಾಕಿ ಸುಕ್ಕ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಇದನ್ನು ಮ್ಯಾಂಗ್ಳೂರು ಉಡುಪಿ ಸೈಡಲ್ಲಿ ಎಲ್ಲ ಫಂಕ್ಷನ್ಗೆ ಜಾಸ್ತಿಯಾಗಿ ಮಾಡ್ತಾರೆ. ಈ ರೆಸಿಪಿನೊಮ್ಮೆ ಫಾಲೋ ಮಾಡಿ, ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡುವ. ಇದಕ್ಕೆ ನಾನಿಲ್ಲಿ ಹಲಸಿನಕಾಯನ್ನು ತಗೊಂಡಿದ್ದೇನೆ. ಇದನ್ನು ಸಿಪ್ಪೆ ತೆಗೆದು ತಗೊಂಡಿದ್ದೇನೆ ನೋಡಿ. ಈಗ ಇದನ್ನು ಹೀಗೆ ಚಾಕುಯಿಂದ ಹೀಗೆ ಕಟ್ ಮಾಡಬೇಕು. ಕ್ಯಾಬೇಜ್ ಹೇಗೆ ಕಟ್ ಮಾಡ್ತೇವೆ ಹಾಗೆ ಇದು ಫೈನಾಗಿ ಕಟ್ ಆಗಬೇಕು ನೋಡಿ. ನೋಡಿ, ಎಲ್ಲ ಹಲಸಿನಕಾಯಿ ನಾನು ಕಟ್ ಮಾಡಿ ತಗೊಂಡೆ. ಈಗ ಇದನ್ನು ನೀರಿಗೆ ಹಾಕಿಡುವ. ಹಾಗೆಯೇ ನಾನಿಲ್ಲಿ ಕಪ್ಪು ಕಡಲೆಯನ್ನು ತಗೊಂಡಿದ್ದೇನೆ. ಇದನ್ನು ರಾತ್ರಿ ಇಡೀ ನೀರಲ್ಲಿ ಹಾಕಿಟ್ಟಿದ್ದೆ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಎರಡು ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಒಂದು ದೊಡ್ಡ ಚಮಚ ಜೀರಿಗೆ, ಒಂದು ಚಿಟಿಕೆಯಷ್ಟು ಸಾಸಿವೆ, ಒಂದು ಚಿಕ್ಕ ಚಮಚ ಕಡಲೆಬೇಳೆ, ಒಂದು ಚಿಕ್ಕ ಚಮಚ ಉದ್ದಿನಬೇಳೆ, ಒಂದು ನಾಲ್ಕು ಆರು ಕಾಳು ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆನ ಹಾಕಿ ಇದನ್ನು ರೋಸ್ಟ್ ಮಾಡಿಟ್ಕೊಳ್ಬೇಕು. ಗ್ಯಾಸ್ನ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಇದನ್ನು ರೋಸ್ಟ್ ಮಾಡಬೇಕು ನೋಡಿ. ಈಗ ಇದು ಆಯಿತು. ಇದನ್ನು ಪ್ಲೇಟ್ಗೆ ತೆಗೀತಾ ಇದ್ದೇನೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಎಂಟು ಒಂಬತ್ತು ಕೆಂಪು ಮೆಣಸನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆನ ಹಾಕಿ ಹುರ್ಕೋಬೇಕು ನೋಡಿ. ಈಗ ಇದು ರೋಸ್ಟ್ ಆಯಿತು. ಇದನ್ನು ಕೂಡ ಪ್ಲೇಟ್ಗೆ ತೆಗಿತಾ ಇದ್ದೇನೆ. ಈಗ ನಾನಿಲ್ಲಿ ಮಣ್ಣಿನ ಪಾತ್ರೆಗೆ ಕಟ್ ಮಾಡಿಟ್ಟಂತಹ ಹಲಸಿನಕಾಯನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ತುಂಡು ಬೆಲ್ಲನ ಹಾಕ್ತಾ ಇದ್ದೇನೆ. ಇದರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಬೇಯಿಸಲಿಕ್ಕೆ ಇಡಬೇಕು. ಹಾಗೆಯೇ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ನೆನೆಸಿಟ್ಟಂಥ ಕಡಲೆನ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಸೇರಿಸುವ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಕೂಡ ಮುಚ್ಚಳ ಇಟ್ಟು ಬೇಯಿಸಲಿಕ್ಕೆ ಇಡಬೇಕು. ನಂತರ ನಾನಿಲ್ಲಿ ಹುರಿದಿಟ್ಟಂತಹ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಕಾಲು ಚಿಕ್ಕ ಚಮಚದಲ್ಲಿ ಅರಶಿನ ಪುಡಿ, ಒಂದು ಎಂಟು ಬೆಳ್ಳುಳ್ಳಿ, ಇದನ್ನು ಪುಡಿ ಮಾಡುವ. ಮಸಾಲೆ ಪುಡಿ ಆಯಿತು. ಈಗ ಇದಕ್ಕೆ ನಾನಿಲ್ಲಿ ತುರಿದಿಟ್ಟಂತಹ ತೆಂಗಿನಕಾಯಿನ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಒಂದು ಸುತ್ತು ತಿರುಗಿಸಿದರೆ ಸಾಕು, ಜಾಸ್ತಿ ಪುಡಿ ಮಾಡಲಿಕ್ಕೆ ಇಲ್ಲ. ಈಗ ಇಲ್ಲಿ ನೋಡಿ, ಹಲಸಿನಕಾಯಿ ಹಾಗೆಯೇ ಕಡಲೆ ಬಾಯ್ಲ್ ಆಗ್ತಾ ಉಂಟು.
ನೋಡಿ, ಹಲಸಿನಕಾಯಿಯಲ್ಲಿ ಸ್ವಲ್ಪ ನೀರು ಕಡಿಮೆ ಆಯಿತು. ಈಗ ಇದು ಬೆಂದಿದೆ. ಇದಕ್ಕೆ ನಾನಿಲ್ಲಿ ಬೇಯಿಸಿಟ್ಟಂಥ ಕಡಲೆನ ಹಾಕಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಪುಡಿ ಮಾಡಿಟ್ಟಂಥ ಮಸಾಲೆನ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸರಿಯಾಗಿ ಮಿಕ್ಸ್ ಆದ ನಂತರ ನಾನಿಲ್ಲಿ ಉಪ್ಪು ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಮೊದಲಿಗೆ ಹಾಕಿದ್ದೆ, ಇಲ್ಲಿ ಕಡಿಮೆ ಇತ್ತು, ಸ್ವಲ್ಪ ಆ್ಯಡ್ ಮಾಡಿದೆ. ಇದನ್ನು ಪುನಃ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಗುಜ್ಜೆ ಸುಕ್ಕ ರೆಡಿ ಆಯಿತು. ಇದಕ್ಕೆ ಮುಚ್ಚಳ ಇಟ್ಟು ಒಂದು ಎರಡು ನಿಮಿಷ ಹೀಗೇ ಇಡುವ. ಮಸಾಲೆಯ ಹಸಿ ಸ್ಮೆಲ್ ಹೋಗಬೇಕು. ನೋಡಿ, ಈಗ ಇದು ಆಯಿತು. ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡುವ. ನಾನಿಲ್ಲಿ ಎರಡು ದೊಡ್ಡ ಚಮಚದಲ್ಲಿ ತೆಂಗಿನೆಣ್ಣೆಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ಸರಿಯಾಗಿ ಕಾದ ನಂತರ ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಸೌತ್ ಇಂಡಿಯನ್ ಸ್ಟೈಲ್ ಗುಜ್ಜೆ ಕಡಲೆ ಸುಕ್ಕ ರೆಡಿ ಆಯಿತು. ಈಗ ಇದನ್ನು ಸರ್ವ್ ಮಾಡುವ. ಇದರ ಟೇಸ್ಟ್ ಸ್ವಲ್ಪ ಸಿಹಿ ಖಾರ ಆಗಿ ತುಂಬ ಟೇಸ್ಟಿಯಾಗಿರ್ತದೆ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.